Jai Sri Ram!

ಮಹಾತ್ಮ ಯಾತ್ರೆಯಲ್ಲಿ ಎರಡನೆಯ ದಿನದ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ದೀನಿ ನಿನ್ನೆ ರಾತ್ರಿ ವೈಮಿಷಾರಣ್ಯ ತಲುಪಿ ಪ್ರಾತಃಕಾಲ ವೈಮೀಶಾರಣ್ಯದಲ್ಲಿ ಬ್ರಹ್ಮಚಕ್ರತೀರ್ಥ ಸ್ನಾನ ಅಂತ ಹೇಳಿ ಅಲ್ಲಿ ಚಕ್ರತೀರ್ಥದ ಸ್ನಾನ ಮಾಡಿಕೊಂಡು ಇಲ್ಲಿ ವೇದವ್ಯಾಸಗಿ ಅಂತ ಹೇಳಿದೆ ಎಲ್ಲಿ ವೇದವ್ಯಾಸರು ನಾಲ್ಕು ವೇದಗಳನ್ನು ಅವರ ಶಿಷ್ಯರಾದಂತಹ ಜೈಮಿನಿ ಶಿಷ್ಯರಿಗೆ ವಂದನೆ ಮಾಡುವಂತಹ ಸ್ಥಳ ಹಾಗೆ ಹದಿನೆಂಟು ಪುರಾಣಗಳನ್ನು ಬರೆದಿರುವಂತಹ ಸ್ಥಳ ಬಹಳ ವಿಶೇಷವಾಗಿ ಸುಖ ಶೋಣಕ ಮಹರ್ಷಿಗಳಿಗೆ ಸೂಕ್ತ ಮಹರ್ಷಿಗಳಿಗೆ ನಾರದರು ಸತ್ಯನಾರಾಯಣ ಸ್ವಾಮಿಯ ವೃತ್ತದ ಮಹಿಮೆಯನ್ನ ಕೇಳಿದಂತಹ ಒಂದು ಸ್ಥಳ ಈ ನೈಮಿಷಾರಣ್ಯ ಇಲ್ಲಿ ಬ್ರಹ್ಮದೇವರ ಆಜ್ಞಾನುಸಾರವಾಗಿ ಮನು ಎಂಬತಕ್ಕಂಥವನು ನಮ್ಮ ಮನುಷ್ಯ ಕುಲವನ್ನು ಸೃಷ್ಟಿ ಮಾಡೋದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರರ ಕೃತೆಯನ್ನು ಕೊಟ್ಟು ಜಾಗ ಇದೆ ಎಲ್ಲ ಋಷಿಗಳು ಹಿಂದಿನ ಕಾಲದ ಹಿರಣ್ಯ ಕಶಪಾತಿ ರಾಕ್ಷಸರು ಯಾರ್ಯಾರು ಬ್ರಹ್ಮ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಅಂತಹ ಪುಣ್ಯಕ್ರಮವನ್ನು ಸ್ಥಳದಲ್ಲಿ ನಾವು ಬಂದಿದ್ದೀವಿ ಇಲ್ಲಿ ಸುತ್ತ ನೋಡ್ತಾ ಇದ್ದೀವಿ ಅನೇಕ ಮಂದಿರಗಳಿದೆ ಅದರಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು ಗಣೇಶನ ಮುಖಾಂತರವಾಗಿ ಅದರಿಂದ ಪುರಾಣವನ್ನು ಮಾಡುವಂತಹ ವೇದಭ್ಯಾಸ ಗದ್ದಿ ಅಂತ ಹೇಳಿ ನಾವು ಅದರ ಮುಂದೆ ನಿಂತು ಮಾತಾಡ್ತಾ ಇದ್ದೀವಿ ಅದರ ಪಕ್ಕದಲ್ಲಿ ಸಂಖ್ಯೆ ಆಶಯ ಮಧ್ಯಾಷ್ಶ ನಾನಾ ನಾರಾಯಣ ಅಂತ ಹೇಳಿ ಹಾಗೆ ಎಲ್ಲ ಶುಕ ಮಹರ್ಷಿಗಳು ಶೌನಕ ಮಹರ್ಷಿಗಳು ತಪಸ್ಸನ್ನು ಆಚರಣೆ ಮಾಡಿರುವಂತಹ ಕ್ಷೇತ್ರ ದರ್ಶನ ಮಾಡಿದ್ದೀವಿ ಇನ್ನು ಮುಂದೆ ಇಲ್ಲಿ ಹನುಮಂತ ಸಾಕ್ಷಾತ್ತಾಗಿರ್ತಕ್ಕಂತಹ ಕುಂಡಲಿನಿ ನಾಮನಗರಂ ಶ್ರೀಭದ್ರಂ ಶಿಷತರ್ಪಣಂ ಪಂಪಾತೀರಂ ಚಂದ್ರಕೋಣಂ ತಾಂಬೋಜಂ ಧಮಲವಾದನಂ ಬ್ರಹ್ಮಾವರ್ತಪುರ ಶೈವಾರಣ್ಯ ನೇಮಕ ಸುಂದರಂ ನಗರಂ ಜೈವ ರಮ್ಯಂ ಶ್ರೀ ಹನುಮತ್ಪುರಂ ಏತಾನಿ ದ್ವಾದಶ ಕ್ಷೇತ್ರಗಳು ಹನುಮಂತ ಪ್ರತ್ಯಕ್ಷವಾಗಿ ವಾಸ ಮಾಡುವಂತಹ ಕ್ಷೇತ್ರಗಳು ಅದರಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಬ್ರಹ್ಮವೈವತ್ತ ಅಂತ ಹೇಳಿ ಒಂದು ಮಹಾಪರ್ವತ ಅದೇ ಪ್ರಕಾರವಾಗಿ ನೈಮಿಷಾರಣ್ಯ ನೈಮಿಷಾರಣ್ಯದಲ್ಲಿ ಈಗ ನಾವು ಹೋಗ್ತಾ ಇರುವಂಥದ್ದು ಮಾರುತಿ ಒಂದು ಎಂದು ಕ್ಷೇತ್ರದಲ್ಲಿ ಸತ್ಯನಾರಾಯಣ ಸ್ವಾಮಿ ವ್ರತ ಸತ್ಯನಾರಾಯಣ ಸ್ವಾಮಿ ವ್ರತ ಪೂಜೆಯನ್ನು ಮಾಡೋದು ಬಹಳ ವಿಶೇಷ ಇಲ್ಲಿ ಈ ಕ್ಷೇತ್ರದಲ್ಲೇ ನೈಮಿಷಾರಣ್ಯವಾಸಿಗಳಾದಂತಹ ಶುಕಮಹರ್ಷಿಗಳಿಗೆ ನಾರದರು ನಾರಾಯಣನಿಂದ ಹೇಳಲ್ಪಟ್ಟಂತಹ ಸತ್ಯನಾರಾಯಣ ವ್ರತದ ಮಹಿಮೆಯನ್ನು ನಾರದ ಹೇಳಿರುವಂತಹ ಈ ಜಾಗ ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳಿ ಸತ್ಯನಾರಾಯಣ ಸ್ವಾಮಿಯ ಕೃಪೆಯಿಂದ ಮಹಾತ್ಮಿಯ ಅನುಗ್ರಹ ಐಕ್ಯತೆ ದೊರಕಲಿ ನಾನು ಉತ್ತರ ಪುರಿಶ್ಚಾರ್ತಿ ಸಮಾರಂಭವನ್ನು ಮಾಡತಾ ಬಂದ ಹಣವಾದಿ ಜಾಗೃತಿಗೊಳ್ಳುತ್ತಾ ಇರುವ ದೇವಾ닷ತ ಅವರು ಕೂಡ ಸಂತುರುಕ್ತ ಆಶ್ರಯದ ಅನ್ನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಮಹಾತ್ಮಿಯ ಮುಂದಿನ ಯಾತ್ರೆ ಪ್ರಾರಂಭ ಮಾಡಿದ್ದೀವಿ ಪ್ರಾತಃ ಕಾಲದಲ್ಲಿ ನಾಲ್ಕೂವರೆ ಗಂಟೆಗೆ ಹೋಗಿ ಸರಿಯೂ ನದಿ ಸ್ನಾನ ಅದಾದ ನಂತರ ಆರೂವರೆ ಗಂಟೆಗೆ ಹನುಮಾನ್ ಗಡಿಯಲ್ಲಿ ಕ್ಯೂರಿ ನಿಂತ್ಕೊಂಡು ಒನ್ ಅವರಲ್ಲಿ ಹನುಮಾನ್ ಗಡಿಯ ಹನುಮಾನ ದರ್ಶನ ಆಯಿತು ಅಲ್ಲಿಂದ ಬರ್ತಿದ್ದ ಹಾಗೆ ಕೇವಲ ಇಪ್ಪತ್ತೇ ನಿಮಿಷದಲ್ಲಿ ಬಾಲರಾಮನ ದರ್ಶನ ಆಗಿದೆ ಆನಂದಮಯವಾದ ದರ್ಶನ ಎಲ್ಲರೂ ಇನ್ನೂ ಸಲ್ಲದೆಲ್ಲ ಹೇಳ್ತಾರೆ ಒಂಬತ್ತು ಗಂಟೆ ನಿಲ್ಲಬೇಕು ಹತ್ತು ಗಂಟೆ ನಿಲ್ಬೇಕ ದರ್ಶನ ಆಗುತ್ತೆ ಎಂಬಂತೆಲ್ಲ ಹೇಳ್ತಾರೆ ತುಂಬ ಅತ್ಯದ್ಭುತವಾದ ವ್ಯವಸ್ಥೆ ತಿರುಪತಿಯಲ್ಲಿ ಒಂದು ತಿಂಗಳು ಸೇರೋ ಅಂಥ ಜನ ಇವತ್ತು ಒಂದೇ ದಿನ ಇದ್ದಾರೆ ಅಂದರೆ ಅಲ್ಲ ಆದರೂ ಕೂಡ ಒಬ್ಬರಿಗೂ ಒಂದೇ ಒಂದು ನಿಮಿಷ ಕಾಯಿಸಲ್ಲ ಒಬ್ರಿಗೂ ಯಾವುದೇ ವಿಧವಾಗಿ ಕೀಯಾಡಿಸಲ್ಲ ಕಟ್ಟಲ್ಲ ನೂಕಲ್ಲ ಯಾರು ಅಧಿಕೃತಂತೆ ಕೂಡ ಆಗ್ತೀರ ಅನ್ನೋ ವ್ಯವಸ್ಥೆ ದೊಡ್ಡದಾದ ಜಾಗದಲ್ಲಿ ಅವು ಮಾಡಿ ಸರದಿ ಸಾಲಲ್ಲಿ ಬಂದು ಹತ್ತಿರದಿಂದ ರಾಮನ ನಂತರ ಮಹಾರಾಜರ ಅನುಗ್ರಹದಿಂದ ಪ್ರಾಪ್ತವಾಯಿತು ರಾಮನ ದರ್ಶನ ಮಾಡಿದ್ದೀವಿ ಈಗ ದಶರಥ ಮಹಲ್ ಮತ್ತು ಕನಕ ಮಹಲ್ನ ನೋಡಿಕೊಂಡು ಆನಂತರ ಊಟ ಮಾಡಿಕೊಂಡು ನೈಮಿಷಾರಣ್ಯಕ್ಕೆ ತೆರಳಿದ್ದೀವಿ ನೈಮಿಷಾರಣ್ಯದಲ್ಲಿ ವಿಶೇಷತೆಗಳೇನಿದೆ ಆ ಜಾಗದಲ್ಲಿ ನಾನು ನೋಡ್ತಾ ಇರಿ ತೀರ್ಮಾನತಾ ಇರ್ತೀನಿ ಯಾರು ಬಂದು ನೋಡಿದ್ದೀರಿಗೂ ಕೂಡ ಪುಣ್ಯಾತ್ಮರು ಯಾರಿಗೆ ಬರೋಕ್ಕಾಗಿಲ್ಲ ಅವರೆಲ್ಲರಿಗೂ ಕೂಡ ಈ ಮುಖಾಂತರ ರಾಮನ ದರ್ಶನದ ಫಲ ಸಿಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ ರಾಮನ ಕೃಪಾಶೀರ್ವಾದದಿಂದ ಎಲ್ಲರಿಗೂ ಕೂಡ ಸನ್ಮಂಗಳವಾಗಲಿ ಅಂತ ಪ್ರಾರ್ಥಿಸ್ತಾ ಇವತ್ತಿನ ಈ ವಿಡಿಯೋನ رامنه پاتګلې ته سمర్పಣೆ مې کوو زه میرا زه میرا زه میرا